ಕೋಟಿ ಕೋಟಿ ಲಾಭದಲ್ಲಿದ್ದ big bazaar ಕ್ಲೋಸ್ ಆಗಿದ್ಯಾಕೆ? ಬಡವರ ಶಾಪಿಂಗ್ ಮಾಲ್ big bazaar ಅಂತ್ಯಕ್ಕೆ ಇದೇ ಕಾರಣ. ಈ ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ನಿಮಗೆ ಒಂದು ಆಡ್ ಅನ್ನ ತೋರಿಸ್ತೀವಿ, ಆ ವಾಯ್ಸ್ ಅನ್ನ ಗಮನವಿಟ್ಟು ಕೇಳಿ. ನಿಮ್ಮ ಹಬ್ಬದ ಸಂಭ್ರಮವನ್ನು ಬಿಗ್ ಬಜಾರ್ನೊಂದಿಗೆ ಆಚರಿಸಿ. ಯುಗಾದಿ ಹಬ್ಬದ ಪ್ರಯುಕ್ತ ಬಿಗ್ ಬಜಾರ್ನಲ್ಲಿ ಅಡುಗೆ ತಿನಿಸುಗಳ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫ್. ಪ್ರತಿ ಸಂಭ್ರಮದ ಹಬ್ಬಕ್ಕೆ ಬಿಗ್ ಬಜಾರ್ ಇಂಡಿಯಾವನ್ನು ಬ್ಯೂಟಿಫುಲ್ ಮಾಡುತ್ತಿದೆ. ನೀವೀಗ ಕೇಳಿಸ್ಕೊಂಡಿರೋ ವಾಯ್ಸ್ ಅದು ನನ್ನದೇ. Big bazaar Kannada voice over ಅನ್ನ ನಾನೇ ಕೊಟ್ಟಿದ್ದೆ. ಇದೀಗ ಅದೇ ಬಡವರ shopping mall Big Bazaar close ಆಗಿದ್ದು ಯಾಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಆದ್ರೆ ಅದಕ್ಕೂ ಮುನ್ನ ನೀವು ಸದ್ಯ ಯಾವ ಶಾಪಿಂಗ್ ಮಾಲ್ನಲ್ಲಿ ವಸ್ತುಗಳನ್ನ ಖರೀದಿಸ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಅಲ್ಲದೆ ಅತಿ ಹೆಚ್ಚು ಲಾಭ ಗಳಿಸ್ತಾ ಇರುವ Dmart ಬಗ್ಗೆ ನಿಮ್ಮ ಅನಿಸಿಕೆ ಏನು ಹಾಗೂ Dmart ಜನರಿಗೆ ಹೇಗೆಲ್ಲ ಮೋಸ ಮಾಡ್ತಾ ಇದೆ ಅನ್ನೋದರ ಕುರಿತು ನಮ್ಮ ಚಾನಲಲ್ಲಿ ಒಂದು ವಿಡಿಯೋ ಇದೆ. ಈಗಾಗಲೇ ಅದನ್ನ ಮೂರು ಲಕ್ಷ ಮಂದಿ ವೀಕ್ಷಿಸಿದ್ದಾರೆ. ಈ ವಿಡಿಯೋ ನಂತರ ಅದನ್ನ ನೀವು ನೋಡಿ. big bazaar ಬಡವರ ಶಾಪಿಂಗ್ ಮಾಲ್ ಎಂದೇ ಜನಪ್ರಿಯ ಪಡೆದುಕೊಂಡಿತ್ತು. ಅತಿ ಕಡಿಮೆ ಬೆಲೆಗೆ ಇಲ್ಲಿ ವಸ್ತುಗಳು ಸಿಗ್ತಾಗಿತ್ತು. ಜನವರಿ ಇಪ್ಪತ್ತಾರು ಎರಡು ಸಾವಿರದ ಒಂದು ಮುಂಬೈನಲ್ಲಿ ಇದು ಪ್ರಾರಂಭವಾಗಿತ್ತು. ಪ್ರಾರಂಭವಾದ ಮೊದಲ ದಿನವೇ ಬೆಳಗ್ಗೆ ಐದು ಗಂಟೆಯಿಂದ ಜನಜಂಗುಳಿ big bazaar ಮುಂದೆ ಜಮಾಯಿಸಿದ್ರು. ಪೊಲೀಸರು ಹಾಕಿದ್ದ ಬ್ಯಾರಿಕೇಡ್ಗಳನ್ನ ದಾಟಿ ವಿಶಾಲವಾದ big bazaar ಕಟ್ಟಡಕ್ಕೆ ನುಗ್ಗಲು ಜನ ತಾಮುಂದು ನಾಮುಂದು ಅಂತ ಮುಗಿಬಿದ್ದಿದ್ರು. ಅಂದು ಸಬ್ಸೆ ಸಸ್ತಾ ಬಜಾರ್ ಮೇಳ ನಡೆದಿತ್ತು. ಅಂದ್ರೆ ಅತಿ ಕಡಿಮೆ ಬೆಲೆಗೆ ವಸ್ತುಗಳನ್ನ ಮಾರಾಟ ಮಾಡುವ ವಿಶೇಷ ದಿನ. ಅದಕ್ಕಾಗಿಯೇ ಜನ ನೂಕುನುಗ್ಗಲಿನಲ್ಲಿ ಕಾಯ್ತಾ ಇದ್ರು. ಆ ಒಂದೇ ಒಂದು ದಿನ big bazaar ಭರ್ತಿ ಮೂವತ್ತು ಕೋಟಿ ರೂಪಾಯಿ ಲಾಭ ಗಳಿಸಿತ್ತು. ಆದ್ರೆ ಶುರುವಾದ ಇಪ್ಪತ್ತು ವರ್ಷದಲ್ಲೇ ಇದೇ big bazaar ಹೆಸರೇ ಇಲ್ಲದಂತೆ ಕ್ಲೋಸ್ ಆಗಿತ್ತು. ಹಾಗಾದ್ರೆ ಕೋಟ್ಯಾಂತರ ರೂಪಾಯಿ ಲಾಭದಲ್ಲಿದ್ದ big bazaar ಕ್ಲೋಸ್ ಆಗೋದಕ್ಕೆ ಕಾರಣವೇನು? big bazaar ಮಾಲೀಕ ಮಾಡಿದ ಅದೊಂದು ತಪ್ಪು ಆತನ ಜೀವನವನ್ನೇ ಬರ್ಬಾದ್ ಮಾಡಿ ಹಾಕಿದ್ದು ಹೇಗೆ ಅನ್ನೋದನ್ನ ನೋಡೋಣ ಬನ್ನಿ. ಅದು ಸಾವಿರದ ಒಂಬೈನೂರ ಎಂಬತ್ತೊಂದರ ಸಮಯ. ಅಂತಿಮ ವರ್ಷದ ಪದವಿಯಲ್ಲಿ ಓದ್ತಾ ಇದ್ದ kishore biyani ಅನ್ನುವಂತಹ ಯುವಕ ದೊಡ್ಡ ಬಿಸ್ನೆಸ್ ಕನಸನ್ನ ಕಂಡಿದ್ದ. ಅಂದು ಒಂದು ದಿನ ಸ್ನೇಹಿತ ಧರಿಸಿದ್ದ ಯುನೀಕ್ ಎನಿಸುವ ಸ್ಟೋನ್ ಫ್ಯಾಬ್ರಿಕ್ನಿಂದ ಮಾಡಲ್ಪಟ್ಟಿದ್ದ ಪ್ಯಾಂಟ್ ನೋಡಿ ಫಿದಾ ಆಗಿದ್ರು. ಹೀಗಾಗಿ ಕಿಶೋರ್ ಮರುದಿನವೇ ಜುಪಿಟರ್ ಮಿಲ್ಸ್ನಿಂದ ಇನ್ನೂರು ಮೀಟರ್ನಷ್ಟು ಬಟ್ಟೆಯನ್ನ ತರಿಸ್ಕೊಂಡು ಚೆಕ್ ಮಾಡಿ ಅಂದಿನಿಂದ ಪಟ್ಟಣಕ್ಕೆ ಗಾರ್ಮೆಂಟ್ಸ್ ಕಾರ್ಖಾನೆಗಳಿಗೆ ಆ ಬಟ್ಟೆಗಳನ್ನ ತಾವೇ ಕದ್ದು ಮಾರೋದಕ್ಕೆ ಪ್ರಾರಂಭ ಮಾಡಿದ್ರು. ಇದರಿಂದ ಲಕ್ಷಾಂತರ ರೂಪಾಯಿ ವ್ಯಾಪಾರ ಮಾಡಿದ್ರು. ಇದರೊಂದಿಗೆ ಸಂಸ್ಥೆಯನ್ನ ಕಟ್ಟುವ ಅವರ ಕನಸೂ ಸಹ ಚಿಗುರೊಡೆಯುತ್ತೆ.
ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪತ್ಲೂನ್ ಎಂಬ ಸ್ಟೋರ್ ಅನ್ನ ತೆಗಿತಾರೆ. ನಂತರ ಏಳು ಲಕ್ಷ ರೂಪಾಯಿ ಹೂಡಿಕೆ ಮಾಡಿ ಮೆನ್ಸ್ವೇರ್ ಪ್ರೈವೇಟ್ ಲಿಮಿಟೆಡ್ ಅನ್ನುವಂತಹ ಸ್ವಂತ ಗಾರ್ಮೆಂಟ್ಸ್ ಕಂಪನಿಯನ್ನ ತೆರೆದು ರೆಡಿಮೇಡ್ ಪ್ಯಾಂಟ್ ಹೊಲಿಸುವ ಕಾರ್ಯಕ್ಕೆ ಮುಂದಾಗ್ತಾರೆ. ಅದಕ್ಕೆ ಪ್ಯಾಂಟಲೂನ್ ಎಂಬ ಬ್ರ್ಯಾಂಡ್ ನೇಮನ್ನ ಇಡುತ್ತಾರೆ. ಕೆಲವೇ ವರ್ಷಗಳಲ್ಲಿ ತಮ್ಮ garments company menswear private limited ಹೆಸರನ್ನ ಪ್ಯಾಂಟಲೂನ್ ಲಿಮಿಟ್ಸ್ ಅಂತ ಬದಲಾಯಿಸಿದ್ರು. ಬಿಸ್ನೆಸ್ನಲ್ಲಿ ಹೊಸತನ ತರದೇ ಹೋದ್ರೆ ಬೆಳೆಯೋದು ಕಷ್ಟ ಅಂತ kishore biyani ಹೊಸ ಹೊಸ ಸ್ಟೈಲ್ಗಳನ್ನ ತರ್ತಾರೆ. ದೊಡ್ಡದಾದ ಎತ್ತರದ ನಡುಪಟ್ಟಿ, ಮೂರು ಪ್ರತ್ಯೇಕ ಬಟನ್, ಹೀಗೆ ಆಧುನಿಕತೆಗೆ ತಕ್ಕಂತೆ ವಿಶಿಷ್ಟತೆ ಹೊಂದಿರುವ ಪ್ಯಾಂಟ್ಗಳು ಮಾರುಕಟ್ಟೆಗೆ ಬಲು ಬೇಗನೆ ಜನಪ್ರಿಯತೆ ಪಡೆದಿದ್ವು. ಹೀಗೆ ಉದ್ಯಮದಲ್ಲಿ ಬೆಳೆದಿದ್ದ ಕಿಶೋರ್ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಚಿಲ್ಲರೆ ಮಾರುಕಟ್ಟೆ ವಿಸ್ತರಣೆಯಾಗ್ತಾ ಇರೋದು ಗಮನಕ್ಕೆ ಬರುತ್ತೆ. ಹೀಗಾಗಿ kishore biyani ಕೋಲ್ಕತ್ತಾದಲ್ಲಿ ತಮ್ಮ ಮೊಟ್ಟ ಮೊದಲ ಪ್ಯಾಂಟಲೂನ್ ರಿಟೇಲ್ ಬೃಹತ್ ಮಳಿಗೆಯನ್ನ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಅಳತೆಯ ಬೃಹತ್ ಶೋರೂಮ್ ಅನ್ನ ತೆರೀತಾರೆ. ಅದರಲ್ಲಿ ಪುರುಷರ ಉಡುಗೆಗಳಷ್ಟೇ ಅಲ್ಲದೆ ಮಹಿಳೆಯರ ಹಾಗೂ ಮಕ್ಕಳ ಉಡುಗೆ ತೊಡುಗೆಗಳನ್ನ ಸಹ ಸಿಗುವಂತೆ ಮಾಡ್ತಾರೆ. ಆದ್ರೆ ಕೆಲವರು ಇದು ತುಂಬಾ ಲಾಸ್ ಆಗತ್ತೆ ಅಂತ ಭಾವಿಸಿದ್ರು. ಆದ್ರೆ ಕಿಶೋರ್ ಬಿಯಾನಿಯವರು ಅದನ್ನ ಹುಸಿಯಾಗುವಂತೆ ಮಾಡಿದ್ರು. ಅವರ ಪ್ಯಾಂಟಲೂನ್ ಬೃಹತ್ ಮಳಿಗೆ ಓಪನ್ ಆದ ದಿನವೇ ಗ್ರಾಹಕರಿಂದ ತುಂಬಿ ತುಳುಕ್ತಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ವೇಳೆಗೆ ದೇಶಾದ್ಯಂತ ಒಟ್ಟು ಹದಿಮೂರು ಮೆಗಾ ಸ್ಟೋರ್ಗಳನ್ನ ಆರಂಭ ಮಾಡುತ್ತಾರೆ. ಇವರೊಂದಿಗೆ kishore biyani ದೇಶದ ಫ್ಯಾಷನ್ ಜಗತ್ತಿನ ಉದಯೋನ್ಮುಖ ಉದ್ಯಮಿಯಾಗಿ ಹೊರಹೊಮ್ಮಿದ್ರು. ಉದ್ಯಮ ಬೆಳೀತಾ ಇದ್ದಂತೆ kishore biyani ಮತ್ತಷ್ಟು ಸಾಹಸಕ್ಕೆ ಕೈ ಹಾಕ್ತಾರೆ. ರೆಡಿಮೇಡ್ ಬಟ್ಟೆ ವಿಚಾರದಲ್ಲಿ ವ್ಯಕ್ತಿಯೊಬ್ಬ ಮಾಡಬಹುದಾದ ಖರ್ಚು ವೆಚ್ಚಗಳ ಲೆಕ್ಕವನ್ನ ಕಿಶೋರ್ ಅಧ್ಯಯನ ಮಾಡಿ ಅಂದಿನ ದಿನಗಳಲ್ಲಿ ಗ್ರಾಹಕ ಒಬ್ಬ ಹೆಚ್ಚಂದ್ರೆ ತಮ್ಮ ಆದಾಯದ ಎಂಟು ಪ್ರತಿಶತ ಹಣವನ್ನ ಮಾತ್ರ ಬಟ್ಟೆಗೆ ಖರ್ಚು ಮಾಡ್ತಾ ಇದ್ರು. ಇದು ಶೇಕಡ ಐವತ್ತಕ್ಕೆ ಬರುವಂತೆ ಮಾಡಿದ್ರೆ ತಮ್ಮ ಉದ್ಯಮಕ್ಕೆ ಲಾಭ ಬರತ್ತೆ ಅಂತ ಕಿಶೋರ್ ಭಾವಿಸಿದ್ರು. ಇದೇ ಉದ್ದೇಶದಿಂದ ಚೆನ್ನೈಯಲ್ಲಿರೋ ಹೆಸರಾಂತ ಶರವಣ ಸ್ಟೋರ್ಗೆ ಭೇಟಿ ನೀಡಿ ಅಧ್ಯಯನ ನಡೆಸಿದ್ರು. ಶರವಣ ಸ್ಟೋರ್ ವಾರ್ಷಿಕವಾಗಿ ಹೆಚ್ಚು ಕಡಿಮೆ ಇನ್ನೂರು ಕೋಟಿ ರೂಪಾಯಿ ವ್ಯಾಪಾರ ನಡೆಸ್ತಾ ಇತ್ತು ಅಂದಿನ ಕಾಲದಲ್ಲಿ. ಶರವಣ ಸ್ಟೋರ್ನ ಮಾಲೀಕರ ವ್ಯಾಪಾರಿ ತಂತ್ರವನ್ನ ಅರಿತ kishore biyani ನಂತರ ತಮ್ಮದೇ ಆದ ಹೈಪರ್ ಮಾರ್ಕೆಟ್ ಸ್ಥಾಪನೆ ಮಾಡುವಂತಹ ನಿರ್ಧಾರ ಮಾಡಿದ್ರು. ಹಾಗೆ ಸ್ಥಾಪನೆಯಾಗಿದ್ದೇ Big Bazaar. Big Bazaar Big Bazaar ಸ್ಥಾಪನೆಯಾಗುವ ಮುನ್ನ kishore biyani ದೇಶದ ಹಲವಾರು ಮಾರುಕಟ್ಟೆಗಳನ್ನ ಸುತ್ತಾಡಿ ಅಧ್ಯಯನ ನಡೆಸಿದ್ರು. ಗ್ರಾಹಕರ ಅಭಿರುಚಿ ಹಾಗೂ ವ್ಯಾಪಾರದಲ್ಲಿನ ಕಗ್ಗಂಟುಗಳನ್ನ ಅರಿತು ಸಾಮಾನ್ಯ ಭಾರತೀಯ ಗ್ರಾಹಕ ಮನಸ್ಥಿತಿಯನ್ನ ತಿಳಿದುಕೊಂಡ್ರು. ನಂತರವೇ ಜನಸಾಮಾನ್ಯರಿಗೆ ಇಷ್ಟ ಆಗೋ ಹಾಗೆ ತಮ್ಮ ಮಳಿಗೆಗೆ ಜನತೆಯೊಂದಿಗೆ ಕನೆಕ್ಟ್ ಆಗಲು big bazaar ಅನ್ನೋ ನಾಮಕರಣ ಮಾಡ್ತಾರೆ. ಇನ್ನು big bazaar ಮಳಿಗೆಯನ್ನ ಅವರು ಕೇವಲ ಒಂದು ವಸ್ತುವಿನ ಮಾರಾಟಕ್ಕೆ ಸೀಮಿತಗೊಳಿಸಲಿಲ್ಲ.
ಒಂದೇ ಸ್ಟೋರ್ನಲ್ಲಿ ನೂರಾರು ಸ್ಟೋರ್ಗಳನ್ನು ತೆರೀತಾರೆ. ಜೊತೆಗೆ ಇದೆಲ್ಲದಕ್ಕಿಂತ ಬಿಗ್ ಬಜಾರ್ನಲ್ಲಿ ಗ್ರಾಹಕರಿಗೆ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ವಸ್ತುಗಳು ಸಿಗುವಂತೆ ನೋಡಿಕೊಳ್ತಾರೆ. ಇದೇ ಸ್ಟ್ರಾಟಜಿಯಿಂದ ಎರಡು ಸಾವಿರದ ಒಂದರಲ್ಲಿ ಕೋಲ್ಕತ್ತಾ, ಬೆಂಗಳೂರು ಹಾಗೂ ಹೈದರಾಬಾದ್ನಲ್ಲಿ ಬಿಗ್ ಬಜಾರನ್ನ ಮೊದಲ ಬಾರಿಗೆ ಮೂರು ಮಳಿಗೆಯನ್ನ ತೆರೀತಾರೆ. ಇದಾದ ಕೆಲವು ವರ್ಷಗಳ ಬಳಿಕ ದೇಶದ ವಿವಿಧೆಡೆ ಸುಮಾರು ನೂರು ಬಿಗ್ ಬಜಾರ್ ಸ್ಟೋರ್ಗಳನ್ನ ಓಪನ್ ಮಾಡ್ತಾರೆ. ಆದರೆ kishore biyani ಬಿಗ್ ಬಜಾರ್ಗಷ್ಟೇ ಸೀಮಿತವಾಗದೆ ಸೆಂಟ್ರಲ್ ಮಾಲ್ ಅನ್ನ ಸ್ಥಾಪನೆ ಮಾಡ್ತಾರೆ. ಮೊದಲ ಸೆಂಟ್ರಲ್ ಮಾಲ್ ಎರಡು ಸಾವಿರದ ನಾಲ್ಕರಲ್ಲಿ ನಮ್ಮ ಬೆಂಗಳೂರಲ್ಲಿ ಸ್ಥಾಪನೆಯಾಗತ್ತೆ. ಎಂಜಿ ರೋಡ್ ಬ್ರಿಗೇಡ್ ರೋಡ್ಗೆ ಹೊಂದಿಕೊಂಡ ಸ್ಥಳದಲ್ಲೇ ಬರೋಬ್ಬರಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ನ ಅಳತೆಯಲ್ಲಿ ಈ ಮಾಲ್ ಅನ್ನ ತೆರೀತಾರೆ. ಅದಾದ ಬಳಿಕ ಕಿಶೋರ್ ಬಿಯಾನಿ ಪುಣೆ, ಹೈದರಾಬಾದ್ ಮತ್ತು ಕೋಲ್ಕತ್ತಾದಲ್ಲಿ ಸೆಂಟ್ರಲ್ ಮಾಲ್ಗಳನ್ನ ಓಪನ್ ಮಾಡ್ತಾರೆ. ಎರಡು ಸಾವಿರದ ಆರರಲ್ಲಿ ತಮ್ಮದೇ ಆದ ಅಂಗಸಂಸ್ಥೆಗಳನ್ನ ಸುಲಲಿತವಾಗಿ ನಡೆಸಲು ಫ್ಯೂಚರ್ ಗ್ರೂಪ್ ಅನ್ನ ಸ್ಥಾಪನೆ ಮಾಡಿದ್ರು. ಅದರಲ್ಲಿ ಪ್ಯಾಂಟಲೂನ್ಸ್, big bazaar ಮತ್ತು ಸೆಂಟ್ರಲ್ ಮಾಲ್ ಸಂಸ್ಥೆಗಳನ್ನ ಸೇರಿಸಿದ್ರು. ಇದರೊಂದಿಗೆ ಫ್ಯೂಚರ್ ಗ್ರೂಪ್ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಲಾಭ ಗಳಿಸುತ್ತೆ. ಇಲ್ಲಿ ತನಕ ಎಲ್ಲವೂ ಚೆನ್ನಾಗೇ ಇತ್ತು. ಆದ್ರೆ ಅತಿಯಾಸೆ ಎನ್ನುವುದು ಎಲ್ಲವನ್ನ ಬರ್ಬಾದ್ ಮಾಡತ್ತೆ ಅನ್ನೋದಕ್ಕೆ ಕಿಶೋರ್ ಬಿಯಾನಿ ಬೆಸ್ಟ್ ಎಕ್ಸಾಂಪಲ್ ಆಗ್ತಾರೆ. ಕಿಶೋರ್ ಬಿಯಾನಿ ಫ್ಯೂಚರ್ ಗ್ರೂಪ್ ಯಶಸ್ವಿಯೊಂದಿಗೆ ಸುಮ್ಮನೆ ಕುಳಿತುಕೊಳ್ಳದೆ ಎರಡು ಸಾವಿರದ ಐದರಲ್ಲಿ ಒಂದಾದ ಮೇಲೊಂದರಂತೆ ಮೂರು ಪ್ರತಿಷ್ಠಿತ ಅಪರೆಲ್ ಬ್ರ್ಯಾಂಡ್ಗಳನ್ನ ಹಿಂದೆ ಮುಂದೆ ಯೋಚಿಸದೆ ಖರೀದಿ ಮಾಡಿದ್ರು. ಅಲ್ಲದೆ ಬಿಗ್ ಬಜಾರ್ನಲ್ಲಿ ಗೋಲ್ಡ್ ಬಜಾರ್ ಪ್ರಾರಂಭ ಮಾಡಿದ್ರು. ಆಲ್ ಎನ್ನುವಂತಹ ಬಟ್ಟೆ ಮಳಿಗೆಯನ್ನ ತಮ್ಮ ಸುಪರ್ತಿಗೆ ಪಡೆದುಕೊಳ್ತಾರೆ. ಎರಡು ಸಾವಿರದ ಆರರಲ್ಲಿ ಪುಸ್ತಕಗಳನ್ನ ಮಾರಲು ಡಿಪೋ ಶುರು ಮಾಡ್ತಾರೆ. ಸಮೋಸ್ ಮಾರುವಂತಹ ಚಮೋಸ್ ಕಿಯಾಸ್ ಪ್ರಾರಂಭ ಮಾಡ್ತಾರೆ. ಅದಾದ ನಂತರ ಎರಡು ಸಾವಿರದ ಏಳರಲ್ಲಿ ರಿಯಲ್ ಎಸ್ಟೇಟ್ ಹಾಗೂ ಫಿನಾನ್ಸ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನ ಹುಟ್ಟು ಹಾಕಿದ್ರು. ಇಷ್ಟೆಲ್ಲ ಓಪನ್ ಮಾಡಿ ಕಿಶೋರ್ ದೊಡ್ಡ ಲಾಭ ಪಡಿತಾರೆ ಅಂತಲೇ ಎಲ್ಲರೂ ಅಂದುಕೊಂಡಿದ್ರು. ಆದ್ರೆ ಇಲ್ಲಿ ಆಗಿದ್ದೇ ಬೇರೆ. ಕಿಶೋರ್ ಹೇಳಿ ಕೇಳಿ ಉದ್ಯಮಿ. ಅವರಿಗೆ ಲಾಭ ನಷ್ಟಗಳ ಅರಿವಿತ್ತು. ಹೀಗಾಗಿ ಅವರು ಬ್ಯಾಂಕುಗಳಿಂದ ಕೋಟಿಗಟ್ಟಲೆ ಹಣವನ್ನ ಸಾಲ ಪಡೆದುಕೊಂಡಿದ್ರು. ಷೇರುಗಳಲ್ಲಿ ಕಂಪನಿ ಷೇರುಗಳ ಲಾಭದಿಂದ ಈ ಸಾಲ ತೀರಿಸಿದ್ರಾಯ್ತು ಅಂತ ಅಂದುಕೊಂಡಿದ್ರು. ಆದ್ರೆ ಎರಡು ಸಾವಿರದ ಎಂಟರಲ್ಲಿ ಆರ್ಥಿಕ ಹಿಂಜರಿತ ಕಾರಣ ಬಿಯಾನಿ ಅವರ ಕನಸುಗಳು ನುಚ್ಚುನೂರಾಗತ್ತೆ. ಫ್ಯೂಚರ್ ಗ್ರೂಪ್ನ ಷೇರುಗಳು ಪಾತಾಳಕ್ಕೆ ಕಂಡವು. ಕಂಪನಿ ಮೇಲಿನ ಸಾಲ ದುಪ್ಪಟ್ಟಾಗ್ತಾನೆ ಇರೋ ಕಂಪನಿ ಉಳಿಸ್ಕೊಳ್ಳೋದಕ್ಕೆ ಮತ್ತೆ ಸಾಲ ಮಾಡಬೇಕಾಯಿತು. ಎರಡು ಸಾವಿರದ ಹನ್ನೆರಡರ ವೇಳೆಗೆ ಕಿಶೋರ್ ಬಿಯಾನಿ ಮೇಲೆ ಬರೋಬ್ಬರಿ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಸಾಲದ ಹೊರೆ ಇತ್ತು. ಇದರಿಂದ ಹೊರಬರೋದಕ್ಕೆ ಪ್ಯಾಂಟಲೂನ್ಸ್ ಅನ್ನ ಸಾವಿರದ ಆರುನೂರು ಕೋಟಿ ರೂಪಾಯಿಗೆ ಮಾರಾಟ ಮಾಡ್ತಾರೆ. ಫ್ಯೂಚರ್ ಕ್ಯಾಪಿಟಲ್ ಹೋಲ್ಡಿಂಗ್ ಕಂಪನಿಯನ್ನ ನಾಲ್ಕು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿಗೆ ಸೇಲ್ ಮಾಡ್ತಾರೆ. ಅಷ್ಟಾದ್ರೂ ಅವರ ಸಾಲದ ಹೊರೆ ಮಾತ್ರ ಕಡಿಮೆಯಾಗೋದಿಲ್ಲ. ಅದಾದ ಮೇಲೆ ಬಿಗ್ ಬಜಾರ್ ಸಂಸ್ಥಾಪಕರಿಗೆ ಅಮೆಜಾನ್ ಹಾಗೂ ಫ್ಲಿಪ್ಕಾರ್ಟ್ ಎಂಬ ಆನ್ಲೈನ್ ಶಾಪಿಂಗ್ ದೈತ್ಯಗಳು ಪೈಪೋಟಿಗೆ ಬಂದಿದ್ವು. ನಂತರ ಇಜಿ ಡೇ ಸ್ಟೋರ್ ತೆರೆದ್ರು, ಅದು ಕೂಡ ಬಂದಾಯಿತು. ನಂತರ ಬಿಗ್ ಬಜಾರ್ ಒನ್ ಬ್ರ್ಯಾಂಡ್ ಮಾರಾಟಕ್ಕೆ ಕೈ ಹಾಕ್ತು, ಅದು ಕೂಡ ಫ್ಲಾಪ್ ಆಯಿತು. ಅಷ್ಟರಲ್ಲಾಗಲೇ ಬಿಗ್ ಬಜಾರ್ ಸಾಲ ಹನ್ನೆರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗೆ ಬಂದು ನಿಂತಿತ್ತು.
ಈ ಸಂಕಷ್ಟಗಳ ನಡುವೆ ಎರಡು ಸಾವಿರದ ಇಪ್ಪತ್ತರಲ್ಲಿ ವಿಶ್ವಕ್ಕೆ ವಕ್ಕರಿಸಿದ ಕೋವಿಡ್ ಮಹಾಮಾರಿ ಬಿಯಾನಿಯವರ ವ್ಯಾಪಾರ ಸಾಮ್ರಾಜ್ಯವನ್ನೇ ಸಂಪೂರ್ಣವಾಗಿ ಬರ್ಬಾದ್ ಮಾಡಿ ಹಾಕಿತ್ತು. ದೇಶಾದ್ಯಂತ ಲಾಕ್ಡೌನ್ ಜಾರಿಯಾಗಿ big Bazaar, Pantaloon, Central Mall ತಿಂಗಳುಗಟ್ಟಲೆ ಬಂದಾಗಿ ಭಾರೀ ನಷ್ಟ ಅನುಭವಿಸಿತ್ತು. ಅಲ್ಲಿಂದ ಒಂದೊಂದೇ ಮಳಿಗೆಗಳನ್ನ ಮಾರೋದಕ್ಕೆ ಮುಂದಾದರು. ಬಾಡಿಗೆ ಕಟ್ಟಲು ಸಹ ಹಣವಿಲ್ಲದೆ ಕೊನೆಗೆ kishore biyani ಇದೀಗ ಈ ಮಳಿಗೆಗಳೆಲ್ಲ ರಿಲಯನ್ಸ್ ಬಜಾರ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ. ಹೀಗೆ ಅತಿ ಆಸೆ ಪಟ್ರೆ ಏನಾಗತ್ತೆ ಅನ್ನೋದಕ್ಕೆ ಬಿಗ್ ಬಜಾರ್ನ ಸಂಸ್ಥಾಪಕ kishore biyani ಅವರೇ ಬೆಸ್ಟ್ ಎಕ್ಸಾಂಪಲ್. ಕೋಟಿ ಕೋಟಿ ಲಾಭ ಗಳಿಸ್ತಾ ಇದ್ದ big bazaar ಇಂದು ಹೆಸರೇ ಇಲ್ಲದಂತೆ ಧೂಳಿಪಟವಾಗಿದೆ. ನಿಮಗೆ big bazaar ಬಗ್ಗೆ ನೆನಪಿದೆಯಾ? ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.